ಆಯಿತು. ಒಂದು ಟೈಮ್ ಈ ಕಡೆ ಬೇಬಿ ಬೇಬಿ ಕಾರ್ನ್ ಮಂಚೂರಿ. ನಿನ್ ಮುಕ್ತಿ ತೋರ್ಸು ಖುಷಿ. ಕಾಣಿಸ್ಬೇಕಲ್ಲ. ಕೊಡ್ಲಿಲ್ವಾ?
ತಿನ್ನು, ಆಮೇಲೆ ತಿಂತೀನಿ. ಹ್ಮ್ ಹ್ಮ್ ಅಲ್ಲಿ ಕೊಡು ಅವ್ರಿಗೆ.
ಹೆಂಗಿದೆ ಶೈಲಿ?
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಖುಷಿ ಅಮ್ಮನ ಬರ್ತಡೇ ದಿನದ ವ್ಲಾಗ್. ತುಂಬಾ ಲೇಟ್ ಆಯಿತು. ಅದನ್ನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಅದಕ್ಕೆ ಒಂದೇ ಒಂದು ಡೈಲಾಗ್ ಅಂತಂದರೆ ಸಾರಿ ಅಷ್ಟೇ. ವ್ಲಾಗ್ ಬರೋದು ಲೇಟ್ ಆದರೆ ಸಾರಿ ಅಂತ ಕೇಳಬೇಕು, ಇದು ಬಿಟ್ಟರೆ ಏನಿಲ್ಲ. ಇನ್ನು ಬರ್ತಡೇ ಅಂತ ಹೇಳಿದ್ಮೇಲೆ ಏನಾದ್ರು ಒಂದು ಸಿಂಪಲಾಗಿ ಡೆಕೋರೇಷನ್ ಮಾಡೋಣ ಅಂತ. ಸೊ ಖುಷಿ ಅಮ್ಮನ ಬರ್ತಡೇನ ನಾವು ಫಸ್ಟ್ನೇ ವರ್ಷ ಬಂದು ಊರಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಅಂದರೆ ಆ ವರ್ಷ ಬಂದು ಆಂಟಿ ತೀರೋಗಿ ಜಸ್ಟ್ ಇನ್ನೂ ಒಂದು ಒಂದೂವರೆ ತಿಂಗಳಾಗಿತ್ತು ಅಷ್ಟೇನೆ. ಇನ್ನು ಅಲ್ಲಾಗೋಯ್ತು. ಇನ್ನು ಲಾಸ್ಟ್ ಇಯರ್ ಬಂದು ಎರಡನೇ ವರ್ಷದ ಬರ್ತಡೇ ಬಂದು ದರ್ಶನ್ ಮದುವೆ ಇದ್ದಿದ್ದರಿಂದ ರಂಗನಹಳ್ಳಿನಲ್ಲಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಯಾವ ವರ್ಷವೂ ನಾವು ನಮ್ಮ ಮನೆಯಲ್ಲಿ ಬೆಂಗಳೂರಿನಲ್ಲಿ ಖುಷಿ ಅಮ್ಮನ ಬರ್ತಡೇನೆ ಸೆಲೆಬ್ರೇಟ್ ಮಾಡೋಕ್ಕೆ ಆಗಲಿಲ್ಲ. ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗೆ ಮಾಡಬೇಕು ಅನ್ನೋದು ಪ್ಲ್ಯಾನ್ ಇತ್ತು ನಮಗೆ. ಫಸ್ಟ್ನೇ ವರ್ಷ ಅಮ್ಮನ ಆಸೆ ಇತ್ತು ಮಾಡಬೇಕು ಅಂತ ಹೇಳಿ, ಇಲ್ಲ ಎರಡನೇ ವರ್ಷ ಮಾಡೋಣ ಅನ್ನೋದು ಆಸೆ ಇತ್ತು. ಅಟ್ಲೀಸ್ಟ್ ಮಾಡೋಣ, ಇಲ್ಲೇ ನಮ್ಮ ಅಪಾರ್ಟ್ಮೆಂಟ್ ಕ್ಲಬ್ ಹೌಸಲ್ಲಿ ಮಾಡೋಣ ಅಂದರೆ ನಾಮಕರಣ ಮಾಡಿದ್ವಲ್ಲ ಆ ರೀತಿ ಎಲ್ಲರನ್ನೂ ಕರೆದು ಮಾಡೋಣ ಅಂತ ಇತ್ತು. ಆ ವರ್ಷ ಅಮ್ಮನ ಆಸೆ ಇತ್ತು, ಆದರೆ ಅಮ್ಮ ತೀರೋಗ್ಬಿಟ್ರು, ಸೊ ಆಗಲಿಲ್ಲ. ಇನ್ನು ಈ ಮೂರನೇ ವರ್ಷ ಅಟ್ಲೀಸ್ಟ್ ನನಗಂತೂ ಮಾಡೋಕ್ಕೆ ಗ್ರ್ಯಾಂಡಾಗೆಲ್ಲ ಇಷ್ಟನೇ ಇರಲಿಲ್ಲ. ಯಾಕಂದರೆ ಹಿಂಗೆ ಅಂದ್ಕೊಂಡು ಅಂದ್ಕೊಂಡೆ ಬೆ ಒಂಥರ ಎಲ್ಲನೂ ಕಳ್ಕೊಂಡಿದ್ದೀವಿ, ಬೇಜಾರಾಗ್ತಾಯಿತ್ತು. ಅದಕ್ಕೋಸ್ಕರ ನಾನಂತೂ ಈ ಸರಿನೂ ಅಷ್ಟೇ ಸಿಂಪಲಾಗೆ ಮಾಡಬೇಕು, ಅದು ನಮ್ಮ ಮನೆಯಲ್ಲೇ ಮಾಡಬೇಕು, ಬೇರೆ ಇಲ್ಲಿ ಎಲ್ಲೂ ಹೊರಗಡೆ ಮಾಡೋದು ಇಷ್ಟ ಇರಲಿಲ್ಲ. ಆದರೂ ಎಲ್ಲರೂ ಸುಮ್ಮನೆ ಯಾವ್ದಾದ್ರು ರೆಸಾರ್ಟ್ ಹತ್ರ ಎಲ್ಲರೂ ಹೊರಗಡೆ ಹೋಗ್ಬಿಟ್ಟು ಮಾಡೋಣ, ಒಂದೆರಡು ದಿನ ನಮಗೂ ಮೈಂಡ್ ಫ್ರೀ ಆಗುತ್ತೆ, ಹೋಗ್ಬಿಟ್ಟು ಎಲ್ಲರೂ ಸೆಲೆಬ್ರೇಟ್ ಮಾಡ್ಕೊಂಡು ಒಂದು ಸ್ವಲ್ಪ ಒಂಥರ ಟೂರ್ ಥರನೂ ಟ್ರಿಪ್ ಥರನೂ ಆಗುತ್ತೆ ಅಂತ ಎಲ್ಲ ಯೋಚನೆ ಮಾಡಿದ್ವಿ. ಆದರೆ ನನಗೆ ನನ್ನ ಮಗಳು ಬರ್ತಡೇ ನಮ್ಮ ಮನೆಯಲ್ಲೇ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು, ಅದಕ್ಕೋಸ್ಕರ ಇಲ್ಲೇ ಮಾಡ್ತಾಯಿದ್ದೀವಿ ಸಿಂಪಲಾಗಿ. ಇನ್ನೇನು ರಕ್ಷಿತ್ ಬಲೂನ್ ಡೆಕೋರೇಷನ್ ಮಾಡ್ತಾಯಿದ್ದಾನೆ. ಸೊ ಇನ್ನು ಆ ಮನೆಯಲ್ಲೇ ಎಲ್ಲರೂ ಒಂದು ಅಡುಗೆಗಳನ್ನ ರೆಡಿ ಮಾಡ್ತಾಯಿದ್ವಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೀರ್ತಿಯವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅವರು ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು ಇವತ್ತು. ಇವತ್ತು ಒಂದಷ್ಟು ನಾವು ಮೆನು ರೆಡಿ ಮಾಡ್ಕೊಂಡಿದ್ವಿ ಒಂದು ನಾಲ್ಕೈದು ದಿನ ಮುಂಚೆನೇ, ಇದು ಮಾಡೋಣ ಅದು ಮಾಡೋಣ ಅಂತ. ಇನ್ನು ಯಾರ್ಯಾರು ಕರೆಯೋದು ಅನ್ನೋದು ಬಂತ ಅಂದಾಗ ಲಿಮಿಟು ಸುಮ್ಮನೆ ಫ್ರೆಂಡ್ಸ್ಗಳು ಅಷ್ಟೇನೆ. ಇನ್ನು ನಾವುಗಳು, ಇನ್ನು ಇವಾಗ ರಮ್ಯವರು ಕೂಡ ಇಲ್ಲೇ ನಮ್ಮ ಮನೆ ಹತ್ರನೇ ಬಂದಿರೋದ್ರಿಂದ ಅವರು ಇವಾಗ ನಮ್ಮ ಇದರಲ್ಲಿ ನಮ್ಮ ಮನೆಯಲ್ಲೇ ಇವಾಗ ಜಾಯ್ನ್ ಆಗಿರೋದ್ರಿಂದ ಎಲ್ಲರೂ ಸೇರ್ಕೊಂಡಂಗಾಗತ್ತೆ. ಮಿನಿಮಮ್ ಒಂದು ಹದಿನೈದು ಜನ ಅಷ್ಟೇ, ಹದಿನೈದರಿಂದ ಇಪ್ಪತ್ತು ಜನ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇನ್ನು ನಾವು ಎಲ್ಲ ಕೆಲಸ ಮುಗಿಸಿ ನಾನು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದೆ. ಇನ್ನು ಏನು ರಕ್ಷಿತ್ ಬಲೂನೆಲ್ಲ ಅದು ಡೆಕೋರೇಷನ್ ರೆಡಿ ಮಾಡ್ತಾಯಿದ್ನಲ್ವ, ಗಾನುಮನು ಕೂಡ ಎಲ್ಲ ಏನು ರಕ್ಷಿತ್ಗೆ ಹೆಲ್ಪ್ ಮಾಡಿಕೊಡ್ತಾಯಿತ್ತು. ಈ ಕಡೆ ಇನ್ನು ರಮ್ಯನೂ ಕೂಡ ಅಷ್ಟೇ, ಮತ್ತು ಕೀರ್ತಿ ಅವರುಗಳು ಅಡುಗೆಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಅವ್ರ ಪಾಡಿಗೆ ಅವ್ರು ಮಾಡ್ಕೊತಾ ಇದ್ದಾರೆ, ನನ್ನ ಪಾಡಿಗೆ ನಾನು. ಎಲ್ಲರೂ ಯಾರ್ಯಾರು ಒಂದೊಂದು ಕೆಲಸ ವಹಿಸ್ಕೊಂಡಿದ್ರು ಅವರೆಲ್ಲ ಒಂದೊಂದು ಕೆಲಸನ ರೆಡಿ ಮಾಡ್ಕೊತಾ ಇದ್ದಾರೆ. ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಆದರೆ ಆಗಲಿಲ್ಲ ಹೋಗ್ಲಿಕ್ಕೆ. ನಮ್ಮದು ಸೈಟ್ ಹತ್ರ ಸ್ವಲ್ಪ ಕೆಲಸ ಇತ್ತು, ಆದ್ದರಿಂದ ಅಲ್ಲಿ ಇಲ್ಲಿ ಅನ್ನೋದ್ರಲ್ಲಿ ಸ್ವಲ್ಪ ಗಡಿಬಿಡಿ ಆಗೋಯಿತು. ಅದಕ್ಕೆ ಸಂಜೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಎಲ್ಲ ಅಂದರೆ ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ಫುಲ್ಲು, ಆಮೇಲೆಲ್ಲ ರೆಡಿಯಾಗಿ ಸಂಜೆ ಹೋಗ್ಬಿಟ್ಟು ಬಂದ್ಬಿಡೋಣ, ಇವಾಗ ಇನ್ನೇನು ಮತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಹೊಟ್ಟೆ ಅಂತೂ ತುಂಬ ಹಸ್ವಾಗ್ತಾಯಿತ್ತು ನನಗೆ. ಬೆಳಗ್ಗೆ ಒಂಚೂರು ಅವಲಕ್ಕಿನೋ ಏನೋ ತಿಂದಿದ್ದೆ ಅಷ್ಟೇ, ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾಯಿತ್ತು. ರಕ್ಷಿತಾ ಅಂತೂ ಏನು ತಿಂದೇ ಇಲ್ಲ ಅವನು, ಅವ್ನಿಗೆ ಯಾಕೋ ಹುಷಾರಿಲ್ಲ ಅಂತ ಹೇಳ್ಕೊಂಡು ಏನೂ ತಿಂದಿರಲಿಲ್ಲ. ಊಟ ಹಾಕೊಡ್ಲೇನೋ ಅಂತ ಕೇಳ್ತಾ ಇದ್ದೆ. ಅಮ್ಮ ನನಗೂ ಹಂಗೆ ತಿನ್ನಿಸ್ಬಿಡಮ್ಮ, ಇಲ್ಲ ಅಂತಂದರೆ ನೀವೇ ಊಟ ಮಾಡ್ತಾ ಇದ್ದೀರಲ್ಲ ಅಂತ ಹೇಳ್ತಾ ಇದ್ದ. ಸರಿ ಅವನಿಗೂ ಅತ್ಲಾಗೆ ಊಟ ತಿನ್ನಿಸ್ಬಿಡೋಣ, ಅವನು ಅದನ್ನು ಅರೇಂಜ್ಮೆಂಟ್. ನಮ್ಗೆ ಇನ್ನೊಂದು ಏನಾಗಿತ್ತು ಅಂದರೆ ತಲೆನೋವು, ಕೀರ್ತಿಯವ್ರಿಗೂ ತಲೆನೋವು, ನನಗೂ ತಲೆನೋವು. ಅದು ಬಲೂನ್ನ ಇದು ಮಾಡೋದಕ್ಕೆ, ಪಂಪ್ ಮಾಡೋದಕ್ಕೆ ಅದೊಂದು ಮಿಷಿನ್ನ ಬಳಸ್ತಾನಲ್ಲ, ಅದು ಝುಯ್ ಅಂತ ಸೌಂಡ್ ಬರುತ್ತೆ, ತುಂಬ ಇರಿಟೇಟ್ ಆಗ್ತಾಯಿತ್ತು. ಅದಕ್ಕೆ ಇವರಿದ್ದರು ಕೀರ್ತಿ ಇದ್ದವರು ರಕ್ಷಿತ್ ಬೇಗ ಮಾಡಿಬಿಡೋ, ತುಂಬ ತಲೆನೋವ್ತಾಯಿದೆ ಯಾಕೋ ಒಂಥರ ಅಂತ ಹೇಳ್ತಿದ್ದೆ. ಅದಕ್ಕೆ ಅವನು ಮಾಮೂಲಿ ಬಾಯಿನಲ್ಲೇ ಊದಿ ಊದಿ ಒಂದಷ್ಟು ಪಾಪ ಸೌಂಡ್ ಆಗಬಾರ್ದಲ್ಲ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದ. ಕೆಲವೊಂದು ಬಲೂನ್ ಒಡೆದೋಗ್ತಾ ಇತ್ತು. ಸೊ ನಾನು ಹೇಳ್ತಿದ್ದೆ ಪಿಂಕು ವೈಟಲ್ಲಿ ಮಾಡಬಾರ್ದಾಗಿತ್ತು, ಬೇರೆದ್ರಲ್ಲಿ ಮಾಡಬೇಕಾಗಿತ್ತು ಕಣೋ ಅಂತ ಹೇಳ್ತಾಯಿದ್ದೆ. ಅಮ್ಮ ನೀವು ಮೊದಲೇ ಹೇಳಿದ್ದೀರಿ, ನಾನು ಆ್ಯಕ್ಚುಲಿ ಇದನ್ನು ನನ್ನ ಬರ್ತಡೇನಲ್ಲಿ ಅರೇಂಜ್ ಈವೆಂಟ್ ಥರ ಮಾಡಿದ್ರಲ್ವಾ, ಅವ್ರಿಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಊರಿಗೆ ಹೋಗ್ಬಿಟ್ಟಿದ್ರು. ಸೊ ಆದ್ದರಿಂದ ಹೇಳೋಕ್ಕೆ ಆಗಲಿಲ್ಲ. ಆದ್ದರಿಂದ ರಕ್ಷಿತಿಗೆ ಲಾಸ್ಟ್ ಮೂಮೆಂಟ್ ನೀನೇ ಮಾಡೋ ರಕ್ಷಿತ್, ಸಿಂಪಲಾಗಿ ಸಾಕು ಅಂತ ಅಂದ್ಕೊಂಡು ಮಾಡಿಸಿದ್ದು ಅಷ್ಟೇ. ಇನ್ನು ಏನೇನು ಅಡುಗೆ ರೆಡಿ ಮಾಡ್ತಾಯಿದ್ದೀವಿ ಅಂದರೆ ಇಲ್ಲಿ ಪೂರಿಗೆ ಹಿಟ್ಟು ರಮ್ಯಾ ಕಲಸಿಡ್ತಾ ಇದ್ದಾಳೆ. ಇನ್ನು ಇಲ್ಲಿ ಏನು ನಾವು ಮಶ್ರೂಮ್ ಬಿರಿಯಾನಿ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಮಶ್ರೂಮ್ ಬಿರಿಯಾನಿಗೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಹಾಗೆ ತುಂಬ ವೆರೈಟೀಸ್ ಇವತ್ತು ಮಾಡ್ತಾಯಿದ್ದೀವಿ ಆ್ಯಕ್ಚುಲಿ. ಹಾಗೆ ಮುಂದಕ್ಕೆ ವ್ಲಾಗು ಸ್ಕಿಪ್ ಮಾಡ್ದಲೇ ನೀವು ನೋಡ್ಬೋದು. ನಾನಿವಾಗ ಜಾಮೂನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಪೂಜೆ ಮಾಡ್ಬಿಟ್ಟು ಬಂದ್ಬಿಟ್ಟು ಇವಾಗ ನಾನು ಜಾಮೂನ್ ಮಾಡಿಕೊಟ್ಬಿಡ್ತೀನಿ ಅಂತ ಅಲ್ಲಿಂದ ಹಂಗಂಗೆ ಹಂಗಂಗೆ ಕೀರ್ತಿಯವ್ರಿಗೂ ಕೂಡ ಎಲ್ಲದನ್ನು ಏನು ಹೆಲ್ಪ್ ಮಾಡಿಕೊಡ್ತಾಯಿದ್ವಿ. ಇವಾಗ ಬೇಬಿ ಕಾರ್ನ್ ಮಂಚೂರಿಗೆ ರೆಡಿ ಮಾಡ್ತಾಯಿರೋದು. ಆ ಕಡೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದಾರೆ. ಬೇಬಿ ಕಾರ್ನ್ಗೆಲ್ಲ ಕಟ್ ಮಾಡಿ ಕೀರ್ತಿಯವರೆಲ್ಲ ಮನೆಯಿಂದನೇ ಎಲ್ಲನೂ ರೆಡಿ ಮಾಡ್ಕೊ ಬಂದುಬಿಟ್ಟಿದ್ರು. ಬೇಬಿ ಕಾರ್ನ್ ಮಂಚೂರಿ ಎಲ್ಲರೂ ಇಷ್ಟಪಡ್ತಾರಲ್ಲ, ಸೊ ಅದಕ್ಕೋಸ್ಕರ. ಇನ್ನು ಮಶ್ರೂಮ್ ಬಿರಿಯಾನಿಗೂ ಕೂಡ ಅದನ್ನು ಕೂಡ ಎಲ್ಲ ಮ್ಯಾರಿನೇಟ್ ಹಾಕೋಕ್ಕೆ ಬಿಟ್ಟಿದ್ದೀವಿ. ಉಪ್ಪು ಖಾರ ಅದೆಲ್ಲ ಏನೇನಿದೆ ಎಲ್ಲನೂ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಅದನ್ನು ಕೂಡ ಬಿಟ್ಟಿದ್ದೀವಿ. ಇನ್ನು ನಾನು ಜಾಮೂನೆಲ್ಲ ಇವಾಗ ಬೇಬಿಕಾರ್ನ್ ಮಂಚೂರಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಲ್ವಾ, ಸೊ ಅದಕ್ಕೂ ಮುಂಚೆ ಜಾಮೂನ್ ಮಾಡಿಬಿಟ್ಟು ಸ್ವೀಟ್ಸ್ ಏನಾದ್ರು ಮಾಡಬೇಕಲ್ಲ ಅಂತ ಬಂದಾಗ ಹೊರಗಡೆ ಸ್ವೀಟ್ಸ್ ಅನ್ನೋದು ಅನ್ನೋದಕ್ಕಿಂತ ಜಾಮೂನ್ ಅಂದರೆ ಪ್ರತಿಯೊಬ್ಬರು ಎಲ್ಲರೂ ಇಷ್ಟಪಡ್ತಾರೆ. ಸೊ ಆದ್ದರಿಂದ ಜಾಮೂನ್ನ ಎಣ್ಣೆಯಲ್ಲಿ ಕರೆದ್ಬಿಡೋಣ. ಹೆಂಗಿದ್ರು ಪೂರಿಗೂ ಬೇಕು ಎಣ್ಣೆ, ಹಾಗೆ ಬೇಬಿಕಾರ್ನ್ ಮಂಚೂರಿಗೂ ಫ್ರೈ ಮಾಡೋಕ್ಕೆ ಎಣ್ಣೆ ಬೇಕು, ಅದಕ್ಕೆ ಟೂ ಇನ್ ಒನ್ ಅನ್ನೋ ಥರ ತ್ರೀ ಇನ್ ಒನ್ ಅನ್ನೋ ಥರ ಆಗ್ಬಿಡುತ್ತೆ ಅಂತ ಹೇಳಿ ಸೊ ಫಸ್ಟು ಇದನ್ನು ಮಾಡಿಟ್ಬಿಡ್ತಾ ಇದ್ದೀನಿ. ಈ ಕಡೆ ಮಶ್ರೂಮ್ ಗ್ರೇವಿ ರೆಡಿ ಆಗೋಯ್ತು, ಪಟ್ ಪಟ್ ಅಂತ ಆಗೋಯ್ತು. ಎಲ್ಲ ಒಂದೊಂದೇ ಒಂದೊಂದೇ ಎಲ್ಲ ಮಾಡಿ ಮಾಡಿ ರೆಡಿ ಮಾಡಿ ಇಟ್ಬಿಡ್ತಾ ಇದ್ವಿ, step by step step by step. ಅದು ಹೇಳ್ದಂಗೆ ನಾವೆಲ್ಲ ವಹಿಸ್ಕೊಂಡಿದ್ದು, ನೀವು ಇದು ಮಾಡಿ ಕೀರ್ತಿ, ನಾನು ಇದು ಮಾಡ್ತೀನಿ ಅಂತ ಎಲ್ಲನೂ ತೊಗೊಂಡಿದ್ವಿ. ಇನ್ನು ರಮ್ಯಾ ಬಂದು ಅದೇ ಹೆಂಗೆ ಅಂತಂದರೆ ಅಲ್ಲಿ ಅಲ್ಲಲ್ಲಿ ಇದ್ದಿದ್ದನ್ನೆಲ್ಲ ಕ್ಲಿಯರ್ ಮಾಡೋದು, ಯಾವ್ದ್ಯಾವ್ದು ಬೇಡ ಅದೆಲ್ಲ ಎತ್ತಿಟ್ಬಿಡೋದು, ಪಾತ್ರೆಗಳು, ಹಾಗೆ ಒಂದೊಂದೇ ಕೆಲಸಗಳು ನಡೀತಾ ಇತ್ತು. ಹುಡುಗರುಗಳಂತೂ ಇದರಲ್ಲೂ ಕಿತ್ತಾಟ, ಮಿಲನ್ ಮತ್ತು ಗಾನು ಇಬ್ರು ನೀನು ಇದು ಮಾಡ್ತೀಯಾ, ನಾನು ಇದು ಮಾಡ್ತೀಯಾ, ನಾನು ಕ್ಯಾಮ್ರಾ ಏನು ವೀಡಿಯೋ ಶೂಟ್ ಮಾಡ್ತೀನಿ, ನೀನು ಶೂಟ್ ಮಾಡಿ, ನೀನು ಸರಿ ಶೂಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕೆ ಯಾರೂ ಬೇಡ ಕೊಡ್ರೋ ಇಲ್ಲಿ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೊಂಡೆ. ಇನ್ನು ಒಂದಷ್ಟು ಪಾತ್ರೆಗಳು ಬೇಕಾಗಿತ್ತು, ಅದಕ್ಕೆ ಕೀರ್ತಿಯವರು ಮನೆಗೆ ಕಳಿಸಿದ್ರು, ಅಂದರೆ ಕೀರ್ತಿಯವ್ರ ಮನೆಗೆ ರಕ್ಷಿತ್ನ ಕಳಿಸಿದ್ರು. ಅವ್ನು ವೀಡಿಯೋ ಕಾಲ್ ಮಾಡಿದ್ದ ಅಲ್ಲಿಂದ, ಆಂಟಿ ಇದೇನಾ ನೋಡಿ ಅಂತ ಹೇಳ್ಬಿಟ್ಟು. ಕೀರ್ತಿಯವರು ಇದರ ಕೇಟ್ರಿಂಗ್ ಥರ ತಗೊಳ್ತಾ ಇರ್ತಾರಲ್ಲ, ಸೊ ಅದರಿಂದ ಪಾತ್ರೆಗಳು ಸ್ವಲ್ಪ ಜಾಸ್ತಿ ಇಟ್ಟಿದ್ದಾರೆ ರೂಮಲ್ಲಿ, ಸೊ ಅದನ್ನು ಹುಡುಕ್ತಾ ಇದ್ದಾನೆ. ಹಾಗೆ ಬಬ್ರುನು ಕರ್ಕೊ ಬಂದ್ಬಿಡು ಅಂತ ಹೇಳ್ತಿದ್ರು, ಕರ್ಕೊಂಡು ಬಂದ ಅವನು ಕೂಡ.
ಗೈಸ್, ಇವಾಗ ಜಾಮೂನ್ ರೆಡಿ ಆಯಿತು. ಒಂದು ಟೈಮ್ ಫ್ರೈ ಮಾಡಿ ಎತ್ತಿಟ್ಟು ಇನ್ನೊಂದು ಫ್ರೈ ಇನ್ನೊಂದು ಟೈಮ್ ಫ್ರೈ ಮಾಡಿಬಿಟ್ಟು ಹಾಕಿದ್ದೀನಿ. ಇವಾಗ ಇದು ಪಾಕ ಹಿಡಿದ್ಮೇಲೆ ಇದನ್ನು ಇದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ. ಇನ್ನು ಈ ಕಡೆ ಬೇಬಿ ಬೇಬಿ ಕಾರ್ನ್ ಮಂಚೂರಿ ಇನ್ನು ಫ್ರೈ ಮಾಡೋದಕ್ಕೆ ಅದೇ ಎಣ್ಣೆಯಲ್ಲಿ ಇದು ಮಾಡ್ತಾಯಿದ್ದೀವಿ. ಸೊ ಇದೆಲ್ಲ ಫುಲ್ ರೆಸಿಪಿ ನಮ್ಮ ಕೀರ್ತಿ ಅವ್ರದ್ದು. ಇವಾಗ ಇದರಲ್ಲಿ ಆಗಲ್ಲ ಅಂದ್ಬಿಟ್ಟು ಇನ್ನೊಂದು ಸ್ಟವ್ ಬೇರೆ ಸ್ಟವ್ ಇಡೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದೀವಿ. ನೋಡ್ಬೇಕು, ಗೊತ್ತಿಲ್ಲ ಇದು ಯಾವ ರೀತಿ ಬರುತ್ತೆ ನೋಡ್ಕೊಂಡು ನೆಕ್ಸ್ಟ್ ಅದು ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾಕಂದರೆ ಇಲ್ಲಿ ಎರಡು ಕೆ ಜಿ ಇದೆ, ಇದರಲ್ಲಿ ಟೈಮ್ ತೊಗೊಳುತ್ತೆ. ಇವಾಗ ಆಗಲೇ ಟೈಮ್ ಬಂದು ಐದು ಗಂಟೆ ಆಗ್ತಾ ಬಂತು. ಇನ್ನೂ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಹೋಗಿಲ್ಲ. ಸೊ ಅದಕ್ಕೋಸ್ಕರ ಸೊ ಇಷ್ಟು ಕೆಲಸಗಳಿದೆ. ಹ್ಞೂ ನೋಡಿ ನಮ್ಮ ಇವರು ಕೀರ್ತಿಗೆ ಡ್ರೈ ಇಷ್ಟ ಅಂತೆ. ಇದು ನಾನು ಯಾವತ್ತೂ ತಿಂದಿಲ್ಲ, ಕೀರ್ತಿಯವ್ರಿಗೆ ಇಷ್ಟ ಅಂತೆ, ಅದಕ್ಕೆ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಸೊ ಆಯಿತು ಆಲ್ಮೋಸ್ಟು. ಇನ್ನು ಬಿರಿಯಾನಿಗೆ ಲಾಸ್ಟ್ ಅದು ಅದು ಅದಕ್ಕೆ ಸ್ಟವ್ ತರ್ಸಕ್ಕೆ ಕಳಿಸಿರೋದು. ಸ್ಟವ್ ಸ್ಟವ್ ನಮ್ಮನೇಲಿದೆ, ಸಾರಿ ಸಿಲಿಂಡ್ರು ಬುಕ್ ಮಾಡಿದೆ, ನನಗೇನೋ ಬಂದೇ ಇಲ್ಲ ಇನ್ನೂ. ಅದಕ್ಕೋಸ್ಕರ ಅದೊಂದಕ್ಕೆ ನಡೀತಾ ಇದೆ ಕೆಲಸ. ಕೆಲಸ ಬರದಲ್ಲಿ ನಡೀತಾ ಇದೆ, ಬರದಲ್ಲಿ. ಇವಾಗ ಬಾಣಲಿ ಇಲ್ಲೊಂದು ತರ್ಸಿಸಿದ್ವಿ ಫ್ರೈ ಮಾಡೋದಕ್ಕೆ ಅಂತ ಹೇಳಿ. ನಮ್ಮ ಹುಡುಗ ಗೇಮ್ ಮಾಡ್ಕೊಂಡು ಕೂತವನೆ ಗೈಸ್. ಹೇಯ್ ನಮ್ಮ ಮಗನೇ ಎತ್ತಿಡಪ್ ಫೋನು. ಇವಾಗ ಹಿಂಗೆ ಕಿಚನ್ ಅಂತೂ ಆಗ್ತಾನೇ ಇರುತ್ತೆ, ಹಾಗೆ ಹಿಂಗೆ ಹಿಂಗೆ ಹಂಗೆ ಮೆಸ್ಸಿ ಮೆಸ್ಸಿ ಆಗ್ತಾನೆ ಇರುತ್ತೆ, ಹಂಗಾಗಿ ಕ್ಲೀನ್ ಆಗ್ತಾನೇ ಇದೆ. ಹಿಂಗೆ ಕೋಸಂಬರಿ ಒಂದು ಮಾಡಬೇಕು, ಅದೊಂದು ಕೋಸಂಬರಿಗೆ ಒಂದೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಅದೊಂದು ರೆಡಿ ಮಾಡಿದ್ರೆ ಆಯಿತು.
ಬೇಬಿಕಾರ್ನ್ ಮಂಚೂರಿಗೆ ಇದು ಫ್ರೈ ಮಾಡಿ ಇಟ್ಬಿಟ್ರೆ ಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅದನ್ನು ನೀಟಾಗಿ ಸಾಸ್ಗಳೆಲ್ಲ ಹಾಕ್ಬಿಟ್ಟು ಮಂಚೂರಿ ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಇದು ಬೇ ಆ ಎಣ್ಣೆಯಲ್ಲಿ ಫ್ರೈ ಆಗೋಕ್ಕೆ ಜಾಸ್ತಿ ಟೈಮ್ ತೊಗೊಳುತ್ತೆ ಅಲ್ವಾ. ಆ್ಯಕ್ಚುಲಿ ಕಳಿಸಿದ್ದು ನಮ್ಮ ಮನೆಯಲ್ಲಿ ಸ್ಟವ್ ಇದೆ ಚಿಕ್ಕದು, ಅಂದರೆ ಈ ಮಾಮೂಲಿ ಅಡುಗೆಗಳು ಮಾಡಬೇಕು ಅಂತಂದರೆ ಸ್ವಲ್ಪ ದೊಡ್ಡ ಉರಿ ಬೇಕಾಗುತ್ತೆ, ಅದಕ್ಕೆ ಸ್ಟವ್ ತರಿಸಿದ್ದೆ ನಾನು. ಆ ಸ್ಟವ್ ಏನಾಗ್ಬಿಟ್ಟಿದೆ ಅಂತಂದರೆ ರೆಗ್ಯುಲೇಟರ್ ಏನಿದೆ ಅದೇ ಮುರಿದೋಗ್ಬಿಟ್ಟಿದೆ. ನಾನು ಯೂಸೇ ಮಾಡಿಲ್ಲ, ಒಂದು ಸರಿ ಅಷ್ಟೇ ಯೂಸ್ ಮಾಡಿರೋದು, ಮುರಿದೇ ಹೋಗ್ಬಿಟ್ಟಿದೆ. ಅಯ್ಯಯ್ಯೋ ಅಂದ್ಕೊಂಡು ಪರವಾಗಿಲ್ಲ ಬಿಡಿ, ಇನ್ನೇನು ಮಾಮೂಲಿ ಗ್ಯಾಸಲ್ಲೇ ಮಾಡೋಣ, ಸ್ಟವಲ್ಲೇ ಮಾಡೋಣ ಕಿತ್ತಿ ಅಂತ ಅಂದ್ಕೊಂಡು ಆದ್ದರಿಂದ ಸ್ವಲ್ಪ ಇದೆಲ್ಲ ಲೇಟ್ ಆಯಿತು. ಇಲ್ಲಾಂದರೆ ನಮ್ಮ ಪ್ಲ್ಯಾನ್ ಪ್ರಕಾರ ಬೇಗ ಬೇಗ ಪಟಾಪಟ ಅಂತ ಎಲ್ಲ ಮುಗ್ದೋಗ್ಬಿಡ್ತಾಯಿತ್ತು. ಸೊ ಏನು ಮಾಡೋಕ್ಕಾಗಲ್ಲ ಬಿಡಿ, ಹಿಂಗೆ ಮಾಡೋಣ ಅಂತ ಅಂದ್ಕೊಂಡು ನಮ್ಮ ಪಾಡಿಗೆ ನಾವು ಅದನ್ನು ಫ್ರೈ ಮಾಡ್ತಾಯಿದ್ರು. ಸೊ ಇನ್ನೇನು ಗ್ರೇವಿ ಆಯಿತು, ಇನ್ನೊಂದು ಕಡೆಗೆ ಇನ್ನು ಮಶ್ರೂಮ್ ಬಿರಿಯಾನಿಗೆ ರೆಡಿ ಆಗ್ತಾಯಿದೆ. ಇನ್ನು ಈ ಮಕ್ಕಳು ಬಬ್ರೂ ಕರ್ಕೊಂಡು ಬಂದ್ನಲ್ಲ ರಕ್ಷಿತು, ಇನ್ನು ನನ್ನ ಮಗಳು ಶುರು ಆಯಿತು. ಸೊ ಇನ್ನೊಂದು ಅವಳಿಗೆ ಬಟ್ಟೆಗಳೇನಂತಂದರೆ ಅವಳಿಗೆ ತುಂಬ ಸಿಂಪಲಾಗಿ ಬಟ್ಟೆಗಳನ್ನ ಹಾಕಬೇಕು. ಫ್ರಾಕ್ ಅಂದರೆ ತುಂಬ ಇಷ್ಟಪಡ್ತಾಳೆ, ಅದರಲ್ಲಿ ಮೆತ್ತಗಿರಬೇಕು, ಎಲ್ಲೂ ಇಲ್ಲಾಂದರೆ ಹಾಕಿದ್ರೆ ಅಲ್ಲಿ ಚುಚ್ಚಿ ಇಲ್ಲಿ ಚುಚ್ಚಿ ಅಂತ ಹೇಳ್ತಾಳೆ. ಅದಕ್ಕೆ ಸಿಂಪಲಾಗಿರೋ ಬಟ್ಟೆನೇ ಹಾಕಿದ್ದೆ.
ಚೆನ್ನಾಗಿ ಬಂದಿದ್ದೇನೆ ಗಾನು.
ಆಂಟಿ ಒಂಚೂರು
ಬರೀ ಆಂಟಿನೇ ಫೋಕಸ್ ಮಾಡ್ತಾವಳೆ. ಅಲ್ಲಲ್ಲ, ಹೇಳ್ತೀನಿ, ವಿಡಿಯೋ ಆಫ್ ಮಾಡಿ. ಅದೇ.
ಇನ್ನು ಅಡುಗೆ ಎಲ್ಲ ಕಂಪ್ಲೀಟ್ ಆಗ್ತೀವಿ, ನಾನು ರೆಡಿ ಆಗೋಣ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ ರೆಡಿ ಆಗ್ತಿದೆ. ಅಷ್ಟೊತ್ತು ಸೋಮ್ ನಾನೇ ಪೂಜೆ ಮಾಡಿಬಿಡ್ತೀನಿ ಇರು ಅಂತ ಪೂಜೆ ಮಾಡೋರು. ನಾನು ರೆಡಿ ಆಗ್ಬೇಕಾದ್ರೆ ಖುಷಿಮಾ ಅಮ್ಮ ನನಗೂ ಮೂಗ್ತಿ ಬೇಕು ಅಂತ ಹೇಳ್ಕೊಂಡು ಮೂಗ್ತಿ ಥರ ಸ್ಟಿಕ್ಕರ್ ಇಟ್ಸ್ಕೊಂಡಿದ್ದಾಳೆ ನೋಡಿ.
ಫೋನಲ್ಲಿ ರೀಲ್ ಮಾಡಕ್ಕೆ
ಮೂಗ್ಬಟ್ಟು ಹಾಕಿದೀಯ ಖುಷಿಯಮ್ಮ?
ಖುಷಿ ಮತ್ತೆ ತೋರ್ಸು ಇಲ್ಲಿ, ನಿನ್ ಮುಕ್ತಿ ತೋರ್ಸು ಖುಷಿ.
ನಾನು ಈ ತರ ವಿಡಿಯೋ ಮಾಡ್ತೀನಿ.
ಖುಷಿ
ರೈಟ್.
ಖುಷಿಯಲ್ಲಿ ದಲ್ಲಮ್ಮ ಖುಷಿ ದಮ್ಮಲ ಅಲ್ಲಿ ತೋರ್ಸು.
ಮೂಗ್ಬಟ್ಟು ತೋರ್ಸು.
ದಮ್ಮಲಾಗಿ ಮುಗ್ಬಿಟ್ಟು ತೋರ್ಸು.
ದಮ್ಮಲ ಹೋಗ್ತದೆ ಜಾಣ.
Good bye.
ಇಲ್ಲಿ ಖುಷಿ ಇಲ್ಲಿ ಇರಮ್ಮ.
ಗುಡ್ ಬಾಯ್ ಅಲ್ಲ, ಗುಡ್ ಗರ್ಲ್.
ಎತ್ಕೊಂಬ
ಆಯ್ತು ಖುಷಿ, ನಡೀರಿ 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 ಬೇಗ.
ಕಮ್ ಖುಷಿಮ್ಮ ಕಮ್ ಕೊಡಿ.
ಇನ್ನು ನಾನು, ಸೋಮ್, ಖುಷಿಮಾ, ಗಾನು ಹಾಗೆ ಮಿಲನ್, ರಕ್ಷಿತ್ ಇಷ್ಟು ಜನ ದೇವಸ್ಥಾನಕ್ಕೆ ಹೊರಟ್ವಿ. ರಮ್ಯಾ ಬಂದು ನೀವು ಹೋಗಿ ಬರೋಷ್ಟಕ್ಕೆ ನಾನು ಹೋಗಿ ಮನೆ ಹತ್ರ ಹೋಗಿ ಬರ್ತೀನಿ, ಸ್ವಲ್ಪ ದೀಪ ಹಚ್ಬಿಟ್ಟು ನಾನು ರೆಡಿಯಾಗಿ ಬರ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಅಂದ್ಕೊಂಡು ನಾವು ಬಂದ್ವಿ. ಇಲ್ಲೇ ಏರ್ಫೋರ್ಸ್ ಹತ್ರ ಇರೋ ಎಲ್ಲ ದೇವ್ರುಗಳು ಒಂದೇ ಹತ್ರ ಇದ್ದಾರೆ. ನಮ್ಗೆ ಇವಾಗ ಕಂಫರ್ಟಬಲ್ ಅಂತಂದರೆ ಎಲ್ಲ ದೇವ್ರುಗಳು ಒಂದೇ ಹತ್ರ ಇರೋದ್ರಿಂದ, ನಮಗೆ ನಿಯರ್ ಇರೋದ್ರಿಂದ ನಮಗೆ ಇಲ್ಲೇ ಇಷ್ಟ ಆಗುತ್ತೆ ದೇವಸ್ಥಾನಕ್ಕೆ. ಹಾಗೆ ಹಾಲು ಪ್ಯಾಕೆಟ್ಗಳು ಕೂಡ ತಂದಿದ್ವಿ. ಅಂದರೆ ಹಾಲು ಅಲ್ಲಿ ಶಿವಲಿಂಗ ಇದೆ, ನಾವೇನೇ ಹಾಲಿನ ಅಭಿಷೇಕ ಮಾಡ್ಬೋದು, ಅದು ತುಂಬಾ ಇಷ್ಟ ಆಗುವಂಥದ್ದು. ಇನ್ನು ಗಾನು ಮಿಲನ್ ಇದೇ ಫಸ್ಟ್ ಟೈಮು ಬರ್ತಾ ಇರೋದು ಈ ದೇವಸ್ಥಾನಕ್ಕೆ. ಸೊ ಆದ್ದರಿಂದ ಗಾನು ಇದು ಎಲ್ಲಿರೋದು ಅತ್ತಮ್ಮ ದೇವಸ್ಥಾನ ಅಂತೆಲ್ಲ ಕೇಳ್ತಾಯಿದ್ಲು. ಆಮೇಲೆ ಗಾನುಗೆ ನಾನು ಕೂಡ ಹೇರ್ ಕಟ್ ಮಾಡಿದ್ದೆ, ತುಂಬಾ ಹೇರು ಉದ್ದ ಆಗಿಬಿಟ್ಟಿತ್ತು. ಆದ್ದರಿಂದ ಸ್ವಲ್ಪ ಹೇರ್ ಕಟ್ ಮಾಡಿ ಅವಳಿಗೂ ಡ್ರೆಸ್ ಎಲ್ಲ ತಂದುಕೊಟ್ಟಿದ್ದೆ. ಸಿಂಪಲಾಗಿ ಅವಳು ಕೂಡ ಚೆನ್ನಾಗಿ ರೆಡಿಯಾಗಿದ್ಲು, ಹೇರ್ ಬ್ಯಾಂಡೆಲ್ಲ ಹಾಕ್ಕೊಂಡು ಅವಳು ಏನು ಮೂಗಿಗೊಂದು ಮೂಗ್ತಿ ಇಟ್ಕೊಂಡು ಎಲ್ಲ ಚೆನ್ನಾಗಿ ರೆಡಿ ಆಗಿದ್ಲು. ದೇವಸ್ಥಾನಕ್ಕೆ ಬಂದು ಎಲ್ಲ ದೇವ್ರುಗಳಿಗೂ ಅಂದರೆ ಅರ್ಚನೆ ಮಾಡಿಸಿ, ಆಮೇಲೆ ಇಲ್ಲಿ ಬಂದರೆ ಇಲ್ಲಿ ಮಿನಿಮಮ್ ಬಂದರೂ ಅರ್ಧ ಗಂಟೆ ಕಮ್ಮಿ ಅಂತೂ ಆಗಲ್ಲ. ಯಾಕಂದರೆ ಎಲ್ಲ ದೇವ್ರುಗಳು ಇರೋದ್ರಿಂದ ಎಲ್ಲ ದೇವ್ರುಗಳಿಗೂ ನಮಸ್ಕಾರ ಮಾಡ್ಕೊಂಡು ಬರೋಷ್ಟಕ್ಕೆ ಅರ್ಧ ಗಂಟೆ ಆಗೇ ಆಗುತ್ತೆ, ಐದು ಹತ್ತು ನಿಮಿಷದಲ್ಲೆಲ್ಲ ಆಗೋದಿಲ್ಲ. ಸೊ ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಇಷ್ಟೊತ್ತಿಗೆ ಹೋಗಬೇಕು, ಇಷ್ಟೊತ್ತಿಗೆ ಕರೆಕ್ಟಾಗಿ ಬರಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ಆಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ ಅಂತ ಮಕ್ಳಿಗೆ ಒಂಥರ ಕ್ಯೂರಿಯಾಸಿಟಿ. ಸೊ ನಮಗೆ ಕೇಳ್ತಾ ಇರ್ತೀರ ಸುಮಾರು ಜನ, ಸೊ ತುಂಬ ಭಕ್ತಿ ಅಲ್ವಾ ಅವ್ರಿಗೆ ದೇವ್ರಂದ್ರೆ ಅಂತ ಹೇಳ್ಬಿಟ್ಟು. ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಗೊತ್ತಿರುತ್ತೆ ನಿಮ್ಮೆಲ್ರಿಗೂ, ಅವ್ರು ನನಗಿನ್ನ ಹೆಚ್ಚಿಗೆ ದೇವ್ರ ಮೇಲೆ ಭಕ್ತಿ ಅಂತಂದರೆ ಅವ್ರಿಗೆ ಜಾಸ್ತಿ. ಆಮೇಲೆ ಈ ನಾನ್ ವೆಜ್ ತಿಂದೇ ಇರೋದು ಆ ಥರ ಎಲ್ಲ ಅವರೇ ಜಾಸ್ತಿ ಪಾಲಿಸೋದು. ಇನ್ನು ನಮ್ಮ ಮನೆ ದೇವ್ರು ಬಂದು ಶಿವ ಉತ್ತ ಸಿದ್ದಪ್ಪ, ಶಿವಪ್ಪ ಆಗಿರೋದ್ರಿಂದ ಅದರಲ್ಲಿ ಇನ್ನೂ ಭಕ್ತಿ ಜಾಸ್ತಿ. ನಾವು ಅದೇ ಹೇಳಿದ್ವಲ್ಲ, ಮಕ್ಳಿಗೆ ನೋಡಿ ಎಷ್ಟು ಖುಷಿ, ಇದರಲ್ಲೂ ಅಷ್ಟೇ ಪೈಪೋಟಿ ಮಾಡ್ತಿದ್ರು. ಅತಮ್ಮ ಅವ್ನು ಜಾಸ್ತಿ ಹಾಲು ಹಾಕೋತಾ ಇದ್ದಾನೆ, ಇವನು ಹಾಲು ಜಾಸ್ತಿ ಹಾಕೋತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಹಿಂಗೆ ವಾದ ಮಾಡ್ತಾಯಿದ್ರು. ದೇವಸ್ಥಾನಕ್ಕೆ ಬಂದಮೇಲೂ ವಾದ ಮಾಡಬಾರ್ದು ಜಾಸ್ತಿ, ಸುಮ್ಮನೆ ಸೈಲೆಂಟಾಗಿ ಮಾಡಿರಿ ಅಂತ ಹೇಳಿದೆ. ಸೊ ಅವ್ರಿಗೊಂಥರ ಖುಷಿ ಆಯ್ತು, ಮಕ್ಳಿಗಂತೂ ಎಸ್ಪೆಷಲಿ ತುಂಬಾ ಖುಷಿ ಆಯಿತು. ಶಿವಲಿಂಗ ಇದೆ, ಅದು ಎದುರುಗಡೆ ಇರೋದು ಗೌರಿಶಂಕರ ಅಂತ ಹೇಳಿ. ಅಲ್ಲಿ ಈ ತ್ರಯೋದಶಿ ದಿನ ಸೋಮ ಪೂಜೆ ಎಲ್ಲ ಮಾಡಿಸ್ತಾರೆ ಇವಾಗ ಕಂಟಿನ್ಯೂಸ್ ಆಗಿ, ಅಂದರೆ ತಿಂಗಳಿಗೆ ಎರಡು ಸರಿ ಬರುತ್ತಲ್ಲ ತ್ರಯೋದಶಿ, ಅದು ಪೂಜೆ ಕೂಡ ಮಾಡಿಸ್ತಾರೆ. ಇನ್ನು ನಾವು ಮನೆ ಹತ್ರ ಬಂದ್ವಿ, ಬರ್ತಿದ್ದಂಗೆ ಆಗಲೇ ಎಲ್ಲರೂ ನಾವು ಯಾರ್ಯಾರನ್ನ ಇನ್ವೈಟ್ ಮಾಡಿದ್ವಿ ಎಲ್ಲರೂ ಬಂದುಬಿಟ್ಟಿದ್ರು. ಬಂದು ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ಕೀರ್ತಿರು ಕೂಡ ಮನೆಗೆ ಹೋಗಿ ಅಷ್ಟು ರೆಡಿ ಆಗಿಬಿಟ್ಟು ಬಂದಿದ್ರು. ಖುಷಿಮ ನೋಡಿ ಅವಳು ಬರ್ತಿದ್ದಂಗೆ ಫುಲ್ ಖುಷಿ, ಎಲ್ಲರೂ ನೋಡ್ಬಿಟ್ಲು. ಶೌರಿ ಬಂದಿದ್ದ, ಶೌರಿ ನೋಡ್ಬಿಟ್ಟು ಖುಷಿ. ಆಮೇಲೆ ಪವನು, ತೇಜ್ ಎಲ್ಲರೂ ಬಂದಿದ್ರು. ಸೊ ಎಲ್ಲರೂ ನೋಡ್ಬಿಟ್ಟು ಎಕ್ಸೈಟ್ ಆಗ್ಬಿಟ್ಲು ಎಲ್ಲರೂ. ಅದು ಒಂಥರ ಖುಷಿ ಅದು ದರ್ಶಿತ್ತು. ನನ್ನ ಮಕ್ಳುಗಳೇ ಇರಬೇಕಲ್ವ ಇದಕ್ಕೆ ಜಾಸ್ತಿ ಬರ್ತಡೇ ಅಂತ ಬಂದಾಗ. ಆ್ಯಕ್ಚುಲಿ ಖುಷಿಮ ಫ್ರೆಂಡ್ಸ್ ಇನ್ನೂ ಇದ್ದಾರೆ, ಅವ್ರನ್ನ ಯಾರನ್ನೂ ಕರೆಯೋದಕ್ಕೆ ಆಗಲಿಲ್ಲ ನಾನು. ಸಾಕು ಸಿಂಪಲಾಗೇ ಮಾಡೋಣ ಅನ್ನೋದೇ ನನ್ನ ಮೈಂಡಲ್ಲಿ ಇತ್ತಲ್ವ. ಸೊ ಆದ್ದರಿಂದ ಜಾಸ್ತಿ ಯಾರನ್ನೂ ಎಲ್ಲೂ ಕರೆಯೋದಕ್ಕೆ ಹೋಗಿಲ್ಲ. ಇನ್ನು ಆಗಲೇ ಕೀರ್ತಿರು ಕೂಡ ಅಷ್ಟೇ ರೆಡಿಯಾಗಿ ಬಂದ್ಬಿಟ್ಟಿದ್ರು, ಸೂಪರಾಗಿ ರೆಡಿಯಾಗಿದ್ದರು, ಚೆನ್ನಾಗಿ ಕಾಣಿಸ್ತಿದ್ರು ಸಿಂಪಲಾಗಿ. ಅವ್ರಿಗೆ ತಲೆನೋವಿತ್ತು, ನಾನು ಹೇಳ್ದ್ನಲ್ಲ ಮಧ್ಯಾಹ್ನನೇ ಅಡುಗೆ ಮಾಡುವಾಗಲೇ ನನಗೂ ತಲೆನೋವು, ಕೀರ್ತಿಯವ್ರಿಗೂ ತಲೆನೋವಿತ್ತು. ಸೊ ಅದಕ್ಕೆ ಅವರು ತಲೆನೋವು ಇರ್ಬೇಕಾದ್ರೆ ಸ್ವಲ್ಪ ಸ್ಪೆಕ್ಸ್ ಹಾಕ್ಕೊಬಿಡ್ತಾರೆ. ಸೊ ಚೆನ್ನಾಗಿ ಅವರು ರೆಡಿಯಾಗಿ ಬಂದು ಅದೇ ಮಂಚೂರಿಗೆ ರೆಡಿ ಮಾಡ್ತಾಯಿದ್ರು ಆಗಲೇ ಬಂದು. ಪೂರಿ ಆಮೇಲೆ ಮಾಡೋಣ ನಿಖಿತಾ, ಇವಾಗ ಸದ್ಯಕ್ಕೆ ಏನು ಇದನ್ನು ಮಾಡಿ ಇಟ್ಬಿಡ್ತೀನಿ ಅಂತ ಹೇಳ್ತಾಯಿದ್ರು. ಸ್ಟಾರ್ಟರ್ಸ್ ಥರ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ನಾವು ಕೇಕೆಲ್ಲ ಇಡೋದಕ್ಕೆ ಎಲ್ಲ ಹುಡುಕ್ತಾ ಇದ್ದೀವಿ. ಇನ್ನು ಈ ಕೇಕ್ ಓಪನ್ ಮಾಡ್ತಿದ್ದಂಗೆ ಬಾಕ್ಸ್ನ ಫುಲ್ ಎಕ್ಸೈಟು, ಹೇಗಿದೆ ಕೇಕ್ ಬಂದಿದೆ ಅನ್ನೋದು ನಮಗೂ ಕ್ಯೂರಿಯಾಸಿಟಿ ಇತ್ತು. ಆದರೆ ಮಕ್ಕಳು ಯಾರು ಬಬ್ರು ಮತ್ತು ಖುಷಿ ಮನೆ ಫುಲ್ ಎಕ್ಸೈಟ್ ಆಗ್ತಾಯಿದ್ರು. ಯಾಕಂದರೆ ಮಾಷಾ ಮಾಷಾ ಅಂಡ್ the ಬೇರ್ ಅದು ಆ ಥೀಮಲ್ಲಿ ನಾವು ಕೇಕ್ ಮಾಡಿಸಿದ್ದು, ಚೆನ್ನಾಗಿ ಮಾಡಿದ್ದು. ಕೇಕ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಎರಡು ಕೆ ಜಿಯಷ್ಟು ಮಾಡಿಸಿದ್ವಿ ನಾವು.
Happy birthday to you.
ಆ ಕಡೆ ತೆಗಿ ಹೋಗ, ಆ ಕಡೆ.
Clap ಮಾಡು.
ವಾ, ಫುಲ್ ಖುಷಿ ಖುಷಿ ಮಾ.
ಖುಷಿ ಏನದು? ಖುಷಿ ಏನದು?
Okay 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 okay.
Masha, wow, Masha, wow wow.
ಅವಳು ಹೆಂಗ ಹಾಕೋತಾಳೆ.
Masha Masha.
ಮಕ್ಳಿಗೆ ಯಾರು ತರ್ಲಿಲ್ಲ ಅದು? ಅಯ್ಯೋ,
ಉಲ್ಟಾ ಹಾಕಿದ್ಯಾ? ಹಿಂಗ್ ಹಿಂಗ.
ಹಾ ಹಾ ಆ ಶೌರಿ ಹಾಕೊಳ್ಳ, ಆ ಶೌರಿ ಹಾಕೊಳ್ಳ. ಮಕ್ಳಿಗೂ ಒಂದು ಮೂರ್ ನಾಲ್ಕು ತರಬೇಕಿತ್ತಲ್ಲ ನಿಕ್ಕಿತ್ತ ಅದು.
ಇರು ಇರು ಖುಷಿ. ಎಲ್ಲಿ ಇದು ಮಾಡೋಣ ಇದು?
ಏ, ಆಯ್ತಾಯ್ತು, ಇಲ್ಲಿ.
ಇದು ಒಂದೇ ಸಾಕಿತ್ತು, ಏನಕ್ಕಿದೆಲ್ಲ?
ಹಾ, ನಿಂಗೆ ಬೇಕಾ?
ಹಾ, ಅವನಿಗೆ ಕೊಟ್ಬಿಡು.
ಅವನ್ಗಾಕು, ಅವನ್ಗಾಕು. ಹ್ಯಾಪಿ ಬರ್ಡೇ ಬಬ್ರು ಹಾಕೊಳ್ಳು.
ಎಲ್ಲಿ ಬೊಬ್ರು? ನಿನ್ ಬರ್ಡೇದಿಲ್ಲಿಲ್ಲ.
ಹಾಕೊಳ್ಳು. ವಾ, ಯೇ ಹ್ಯಾಪಿ ಬರ್ಡೇ.
ವಾ,
ಯೇ ಖುಷಿ ಯಾರ್ದು ಬರ್ಡೇ?
ಮಾಷಾ
ಖುಷಿ ಯಾರ್ದು ಬರ್ಡೇ?
ಮಾಷಾ birthday to you. Babu ನಿಂತ್ಕೊಳ್ಳಿ ನೀನು.
ಹೋಗ್ರಿ ಇವಾಗ ಎಲ್ಲಾರು ಹೋಗ್ರಿ.
ಹ್ಮ್ ಬಾ ಶೌರಿ.
ಓಕೆ,
ಹೋಗು
ಹೋಗು ದರ್ಶು.
ಹೋಗು ಗಾನು, ಹೋಗು ಗಾನು, ನೀನು
ಬರ್ತಾನೆ ಬರ್ತಾನೆ ಬರ್ತಾನೆ. ಹೋಗು Darshu. You also go. You
ಹೋಗು.
ಆಂಟಿ ತಗೊಳ್ಳಿ. ಏಯ್ಟಿ ಪರ್ಸೆಂಟ್ ತಗೊಂಡು ಟೆಂತಲ್ಲಿ.
ಅಯ್ಯೋ, ನಾ ಈ ಕಡೆ ಬ- ಬಬ್ರು ಈ ಕಡೆ ಬಾ.
happy birthday, happy birthday, happy birthday to Khushi, happy birthday to you.
ಬಾ ಈ ಕಡೆ, ಬಾರ ಈ ಕಡೆ.
ಅವಳು ಹಂಗೆ ಯಾವಾಗ ಯಾರು ಬೇರೆಯವ್ರ ಬರ್ತಡೇ ಆದ್ರೂ
ಬನ್ನಿ
ಹೋಗಿ ಇಬ್ರು.
ಖುಷಿ, ಇವ್ರ ಬರ್ತಡೇ
ಕಡೆ ಬಾ.
ಅದೇ.
ಆದ್ರೂ ಖುಷಿ.
ಮಾಷ ತೆಗ್ದ.
ಬಾಬು, ಆಮೇಲೆ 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 ಫೋಟೋ ತಗೊಂಡ್ರಾ?
ತಗೊಳ್ಳಿ ಬಿಡು ನಿಕ್ಕಿ. ಲೀವ್ ನೋ. ಆ ತಗೊಳ್ಳ, ಯಾವ್ದು ಬೇಕು ನಿಂಗೆ?
ಅವನಿಗೆ ಬೇರೆ ಬೇಕಂತೆ, ಇವಳಿಗೆ ಮಾಷ ಬೇಕಂತೆ.
ಆ ತಗೊಳ್ಳು, ಆ ತಗೋ.
ಆ, ತಿನ್ರಿ ತಿನ್ರಿ
ಏ
ತಿನ್ನಿ, ಎಡಿಬಲ್ ಅದು.
ಚಾಕ್ಲೇಟ್.
ಓಕೆ. ವಾ, ಏ
ಖುಷಿ, ಮಾಷಾ ತಿಂತಾ ಇದೆಯಾ ಖುಷಿ? ಮಾಷಾ.
ನೀನು ತಿನ್ನು ಬಾಬು, ತಿನ್ನು.
ಬಬ್ರು ನೀನು ಬೇರೆ ತಿನ್ನು ನೀನು.
ನಿಕ್ಕಿ, ಒಂದು ಪ್ಲೇಟ್ ತಗೋಬೇಕಾಯ್ತು ನಿಕ್ಕಿ.
ಅಯ್ಯೋ, ಬಬ್ರು ಮತ್ತು ಖುಷಿ ಒಂದೇ ಕಡೆ ಸೇರಿದ್ರೆ ಮಾತ್ರ ಬರೀ ಗಲಾಟೆ ಅವರಿಬ್ರಿಗೂ. ಇವನೇನು ಇಟ್ಕೋತಾನೆ ಅದು ಅವಳಿಗೂ ಬೇಕು, ಅವಳೇನು ಇಟ್ಕೊಂಡಿರ್ತಾಳೆ ಅದು ಇವನಿಗೂ ಬೇಕು. ಗಲಾಟೆ ಗಲಾಟೆ ಇದ್ದಿದೆ. ಅದೇ ಸ್ಕೂಲಿಗೆ ಹೋಗ್ಬಿಟ್ರೆ, ಇಬ್ಬರು ಒಂದೇ ಸ್ಕೂಲು, ಸ್ಕೂಲಿಗೆ ಹೋಗ್ಬಿಟ್ರೆ ಎಷ್ಟು ಸೈಲೆಂಟಾಗಿರ್ತಾರೆ ಗೊತ್ತಾ? ಆದರೆ ನಮ್ಮ ಮನೇಲಿದ್ದರೆ ಮಾತ್ರ ಇವರಿಬ್ಬರು ಎಷ್ಟು ಗಲಾಟೆ ಮಾಡ್ತಾ ಇರ್ತಾರೆ. ಆದರೆ ಆಟ ಆಡೋಕ್ಕೆ ನನಗೂ ಬೇಕು ನನಗೂ ಬೇಕು ಅಂತ ಹೇಳಿ ನಮ್ಮದೊಂದು ಇಷ್ಟು ಜನ ನಾವು ಲೇಡೀಸ್ ಎಲ್ಲರೂ ಫೋಟೋ ತಗೊಂಡ್ವಿ. ಒಂದಷ್ಟೆಲ್ಲ ಫೋಟೋ ಸೆಷನ್ ಎಲ್ಲ ನಡೀತು. ಕಂಪ್ಲೀಟಾಗಿ ಎಲ್ಲನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆದರೆ ಅದೆಲ್ಲ ಕಂಪ್ಲೀಟಾಗಿ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ ನನಗೆ. ಫೋಟೋಸು ಅಷ್ಟೇನೆ ಎಲ್ಲೂ ಶೇರ್ ಮಾಡೋಕ್ಕೆ ಆಗಲಿಲ್ಲ. ಸೊ ಗೊತ್ತಾಗುತ್ತೆ ನಾನು ಇನ್ಮೇಲೆ ಆದಷ್ಟು ವ್ಲಾಗ್ಸ್ಗಳಿದ್ದಾವೆ ಫ್ರೆಂಡ್ಸ್, ಆದರೆ ನನಗೆ ವ್ಲಾಗ್ನ ಎಡಿಟ್ ಮಾಡಿ ಹಾಕೋಕ್ಕೆ ನನಗೆ ಟೈಮ್ ಇಲ್ಲ. ಯಾಕೆಂದರೆ ಹೇಳ್ತೀನಿ ನಿಮಗೆ ಮುಂದಿನ ವ್ಲಾಗ್ಸ್ಗಳಲ್ಲಿ ಗೊತ್ತಾಗುತ್ತೆ ಯಾಕೆ ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ ಆ ಲೆವೆಲ್ಗೆ ನಮ್ಮ ಮನೇಲಿ ಸಿಚುವೇಶನ್ ಆಗಿಬಿಟ್ಟಿತ್ತು. ಇದನ್ನು ಯಾಕೆ ಇಷ್ಟು ಲೇಟ್ ಆಯಿತು ಅಂತಂದ್ರೂ ಇದಕ್ಕೇನೆ. ನೀವು ಮುಂದಿನ ವ್ಲಾಗ್ಸ್ಗಳು ನೋಡಿದ್ರೆ ನಿಮಗೆ ಓಕೆ ಇದಕ್ಕೇನಾ ಅಂತ ನಿಮಗೇನೆ ಗೊತ್ತಾಗುತ್ತೆ. ಸೊ ಹಂಗಾಗಿತ್ತು ಪರಿಸ್ಥಿತಿ. ಒಂಥರ ಬೇಜಾರು ನನಗಂತೂ. ಹೆಂಗಾಗ್ಬಿಟ್ಟಿದೆ ಅಂದರೆ ನನ್ನ ಮೈಂಡೇ ಸರಿ ಇಲ್ಲ, ಆ ಥರ ಆಗ್ಬಿಟ್ಟಿದೆ.
ಅದರಲ್ಲೂ ಈ ಬೇರೆ ಕಮೆಂಟ್ಸ್ಗಳಿಗೆ ಬೇರೆ ಒಂದೊಂದು ಥರ ವಿಚಿತ್ರವಾಗಿ ಮಾಡ್ತಾಯಿರ್ತಾರೆ, ಅದೆಲ್ಲ ನೆನೆಸ್ಕೊಂಡು ಏನು ಬೇಡವೇ ಬೇಡವಾ ಅನ್ನೋ ಥರನೂ ಫೀಲ್ ಆಗುತ್ತೆ. ಆದ್ರೂ ಅಯ್ಯೋ ಬಿಟ್ಟಾಕು ಅಂತ ನನಗೆ ನಾನೇ ಮತ್ತೆ ತಿರ್ಗಾ ಇದು ಮಾಡಿಕೊಂಡು ಆಮೇಲೆ ವ್ಲಾಗ್ಸ್ನ ಹಾಕ್ತಾಯಿದ್ದೀನಿ. ಇನ್ನು ನಾನೆಲ್ಲ ಅಲ್ಲಿ ಕೇಕೆಲ್ಲ ಕಟ್ ಮಾಡಿಬಿಟ್ಟು ಎಲ್ಲರಿಗೂ ಚಿಪ್ಸು ಜ್ಯೂಸು ಅಂತೆಲ್ಲ ಕೊಡ್ತಾಯಿದ್ರು. ಅಷ್ಟರಲ್ಲಿ ನಾನು ಪಟ್ ಪಟ್ ಅಂತ ಹೇಳಿ ಆ ಪೂರಿನ ಬೇಗ ಬೇಗ ಒತ್ಬಿಟ್ಟು ಎಣ್ಣೆ ಫ್ರೈ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಮಮತಾವರು ಕೂಡ ನಾನು ಎಣ್ಣೆ ಫ್ರೈ ಮಾಡ್ತೀನಿ ಕೊಡಿ ನಿಖಿತಾ ಅಂತ ಹೇಳ್ತಾಯಿದ್ರು. ಇವಾಗ ನಾನು ಪೂರಿಗೆಲ್ಲ ರೆಡಿ ಮಾಡ್ತಾಯಿದ್ವಿ. ಸೊ ಒಬ್ರೊಬ್ರು ಒಂದೊಂದು ಒಂದೊಂದು ಕೇಕ್ ಕಟ್ ಮಾಡಲಿ, ರಕ್ಷಿತ್ ಕೇಕು ಜ್ಯೂಸು ಅದೆಲ್ಲ ಕಟ್ ಮಾಡಿ ಅದೆಲ್ಲ ಅವ್ನು ಕೊಡ್ತಾ ಇದ್ದಾನೆ.
ಕಂಬಂಡ್ನಲ್ಲಿ ರೆಗ್ಯುಲರ್ ಆಗಿ ಅಲ್ಲೇ ನಾವು ಇವಾಗ ಕೀರ್ತಿನೂ ಅಲ್ಲೇನೆ.
ಯಾವ ಶಾಪು?
ಆ ಶಾಪು
ಏ ಹುಡುಗಿನ ಕೊಡ್ತಾನ.
ಇಲ್ಲೋಡಿ ಇಲ್ಲೋಡಿ, ಇವನೊಬ್ನೇ ಕೂತ್ಕೊಂಡು ತಿಂತಿದ್ದ ನೋಡಿ. ಏನಕ್ಕೆ ಒಳಗಡೆ ಕೂತ್ಕೊಂಡು ತಿಂತಿದ್ಯಾ ನೀನೊಬ್ನೇ? ಹೇಳು, ಅವಾಗ ಹೇಳ್ದಲ್ಲ.
Biscuit biscuit
ಏನಕ್ಕೆ ಒಳಗಡೆ ಕೂತ್ಕೊಂಡು ತಿಂತಿದ್ಯಾ? ಆಚೆ ಕೂತ್ಕೊಂಡು ಏನಕ್ಕೆ ತಿಂತಿದ್ಯಾ? ಹ್ಮ್
ಬಿಸ್ಕೆಟ್ ಸೌಂಡ್
ಸೌಂಡ್ ಮಾಡ್ತಿದ್ದಾರಾ? ಯಾರು ಮಾಡ್ತಿರೋ ಸೌಂಡು? ಖುಷಿನಾ? ಅದಕ್ಕೆ ನೀನು ಒಬ್ಳೆ ಆಚೆ ಬಂದು ಕೂತ್ಕೊಂಡು ತಿಂತಿದ್ಯಾ ಆರಾಮಾಗಿ. ತಿನ್ನು. ಹೈ ಫೈ ಬಾಬಾ, ಕೊಡ್ತೀನಿ ಕೊಡ್ತೀನಿ ಇರು, ಕೊಡ್ತೀನಿ ಬಿಡು, ಕೊಡ್ತೀನಿ. ಹಾಕು ಚೂರು ಹಾಕು ಹಾಕು ಬಾಬಾ. ಹೈ ಫೈ. ಹಾಂ, ವಾವ್, ಗೋ ಕಮ್.
ಟೆಂತ್ ಅಲ್ವಾ? ಟೆಂತ್ ಆಯ್ತು, ಆಗೋಯ್ತು. ನಾನು ತಿಂದ್ಯಾ ಕೇಕು?
ಆಮೇಲೆ ಶಿಲ್ಪಾ ಚಾಂದಿನಿ ಮಿಸ್ಸು. ಚಿ ಶಿಲ್ಪಾ ಬಂದ್ಬಿಟ್ಟು ಅವಳಿಗೆ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ಬರಲಿಲ್ಲ. ಇನ್ನು ಚಾಂದಿ ಮಗು ಆಗಿದೆ, ಅದಕ್ಕೋಸ್ಕರ ಅವಳು ಊರಲ್ಲಿದ್ದಾಳೆ. ಅವರಿಬ್ರು ಕೂಡ ಮಿಸ್ ಆಗಿರೋ, ಅವರಿಬ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿತ್ತು. ಅದನ್ನೇ ಎಲ್ಲರೂ ಕೇಳ್ತಾ ಇದ್ರು.
Mushroom gravy,
mushroom biryani, pulao aunty ಬಿರಿಯಾನಿನಾ?
mushroom biryani, biryani
Biryani
ಅದು ವೈಟ್ ಬೌಲ್ಸ್ ಇತ್ತಲ್ಲ.
ಇಲ್ಲಿದೆ.
ಹೇಳಿ.
ಜಾಮೂನ್ ಇದು.
ಹಾಂ ಹಾಂ ಹಾಂ.
This is signature item, baby corn Manchurian, puri, pakoda.
ಹೆಂಗಿದೆ ಶೌರಿ?
ನಾನೇ ಮಾಡಿದ್ದು. ನಮ್ಮ ಮಾವನ ಹತ್ರ ದುಡ್ಡು
ಹಿಂಗ ಇವಾಗ ಅವಾಗ್ಲೇ
ಅಂದ್ರೆ ಮುಂಚೆನೆ ಮಾಡಿದ್ದೆ, ಬಟ್ ಅವ್ರಿಗೆ ಫಸ್ಟ್ ಅದೇ ಪೂಜೆ ಮುಂದೆ ಅದಕ್ಕೆ ನಾನೇ ಮಾಡಿದ್ದು.
ಏನ್ ಚೆನ್ನಾಗಿದೆ? ಮಂಚೂರಿ ಚೆನ್ನಾಗಿದ್ಯಾ? ಗ್ರೇವಿ ಚೆನ್ನಾಗಿದ್ಯಾ? ಪೂರಿ ಎಲ್ಲ ಚೆನ್ನಾಗಿದ್ಯಾ? ಇವಾಗ ಎಲ್ಲ ಬಿರಿಯಾನಿ ಮಾಡಿದೀವಿ, ಅದನ್ನು ಹಾಕಿಸ್ಕೊ, ಓಕೆನಾ?
ಒಂದು ಪೊಂಗಲ್ ಮಾಡಿದ್ದೆ.
ಓಕೆ ಹಾ, ಓಕೆ ಓಕೆ.
ಆಲ್ಮೋಸ್ಟ್ ನೂರು ಜನ.
ಹ್ಮ್
ಅಮ್ಮ ಗಿಫ್ಟ್ ಕೊಟ್ಟಾಯ್ತಲ್ಲಮ್ಮ, ನಡಿಯಮ್ಮ ಅಂತ.
ಅಷ್ಟೇ.
ನಡಿಯಮ್ಮ.
ಬಾಲ್ ಬಲೂನ್ ತಗೋ.
ಶೌರಿ.
ಶೌರಿ ಇಲ್ಲಿ ಬಾ, ಇಲ್ಲಿ ಬಾ ಶೌರಿ.
ಮಿಲನ್ ಈ ಕಡೆ ಬಾ ಮಿಲನ್. ಅಷ್ಟೇ ಅಷ್ಟೇ ಅರ್ಧ.
ಖುಷಿ ತೆಗಿಯೋದಲ್ಲ, ಇವ್ನು ತೆಗಿತಾನೆ.
ಅದೇ ಒಂದು ಕೊಡೋಯ್ತಲ್ವಾ? ವಾವ್.
ಅಲ್ಲೋಡಿ ಅಲ್ಲೋಡಿ ಅಮ್ಮ, ಅನ್ಬಾಕ್ಸಿಂಗ್ ನೋಡಿ ಇವಾಗ.
ಹಾ, ಇದು ಇದು ನೀನ್
ಇದು ಸಿಸರ್ ತಗೋ, ಸಿಸರು.
ನನ್ನ ಮಗ ಅಂತ ನೋಡ್ಬಾರ್ದು.
ತಗೋ ಬಂದ ಶೌರಿ ಹೋಗಿ.
ಶೌರಿ ತಗೋ, ಇದು ನೈಫ್
ಈಗ ಯಾವ ಗಿಫ್ಟ್ ಬೇಡ ಬಂತು.
ತಗೋ ತಗೋ.
ಒಂಥರ ಇವಾಗ ಹೆಂಗ್ ಗೊತ್ತಾ, ಇವಾಗ ಹೆಂಗಾಗಿದೆ ಅಂದ್ರೆ ಗಿಫ್ಟ್ಗಳು ಅನ್ನೋದಕ್ಕಿನ್ನ ಆ ಬಂದ್ಬಿಟ್ಟು ಈ ಒಂಥರ ಗೆಟ್ ಒಂಥರ ಹೆಂಗ್ ಗೆಟ್ ಟುಗೆದರ್ ತರ ಆಗುತ್ತಲ್ಲ, ಅದೇ
ಕಟ್ ಮಾಡಿ.
ಚೆನ್ನಾಗಿರುತ್ತೆ.
ಅರ್ಧ ಖುಷಿ.
ಬರೋದೇ ಅಲ್ಲ. ನಿನ್ನೆ ನಿನ್ನೆ ನಾನು ಅದೇ ಅಂದೆ ಪದ್ಮ,
ಆ ಗಿಫ್ಟ್ ಪಫ್ಟ್ ಅವೆಲ್ಲ ಏನಿಲ್ಲ.
ಹಾ, ರಿಮೋಟ್ ರಿಮೋಟ್.
ನಮ್ಗೆ ಫಂಕ್ಷನ್ ಮಾಡಿದ್ರೆ ಗ್ರ್ಯಾಂಡ್ ಅಂತ ಯಾವಾಗ ಗೊತ್ತಾಗುತ್ತೆ, ಅದ್ರಲ್ಲಿ ಜನ ಬರ್ಬೇಕು.
ಹ್ಮ್ ಹೌದು,
ಹಾ, how to on it?
ಏನ್ ಗ್ರ್ಯಾಂಡ್ ಆಗಿ ಮಾಡೋ ಜನ ಇಲ್ಲ ಅಂದ್ರೆ ಅದು
ಕೆಳಗಡೆ ಕೆಳಗಡೆ
ಎಲ್ಲಿ ಎಲ್ಲಿ ಎಲ್ಲಿ?
ಫಂಕ್ಷನ್ ಅಲ್ಲ.
ಫಂಕ್ಷನ್ ಇಲ್ಲ. ನಿಜ ನಿಜ.
ವಾ, ಅಯ್ಯೋ ರಕ್ಷಿತ್, ದಯವಿಟ್ಟು ನೀನ್ ಕೈ ಮುಗಿತೀನಿ, ಎತ್ತಿಡೋ ರಕ್ಷಿತ್.
ಎಲ್ಲಿದ್ದಾನ ಅವನು?
ಹಿಂದೆ ಅವನ
Don't open it. Don't open it.
Rakshit, ಎತ್ತಿಡೋ please.
Of ಆಗೋ.
ಇನ್ ಇನ್ನು ಶೌರಿಗಂತೂ ಅದು ಬರ್ತ್ ಅದೇನು ಗಿಫ್ಟ್ ತಂದಿದ್ದ ಅದನ್ನ ಓಪನ್ ಮಾಡೋವರೆಗೂ ನಿಂಗೆ ಸಮಾಧಾನ ಇರಲಿಲ್ಲ. ಓಪನ್ ಮಾಡಿಬಿಟ್ಟ. ಓಪನ್ ಮಾಡಿ ಆಟ ಆಡಿ ಖುಷಿ ಅವರಿಗೆ ಫುಲ್ಲು. ಆ್ಯಕ್ಚುಲಿ ಮುಂಚಿತವಾಗಿಯೇ ಓಪನ್ ಮಾಡಿದ್ರು. ಆವಾಗ ಕೀರ್ತಿರು ಅಯ್ಯೋ ತೋರಿಸ್ಬೇಡ್ರಿ, ಬಬ್ರು ಮೇಲೆ ಬಿಡಲ್ಲ, ಆಟ ಮಾಡ್ತಾನೆ. ಆಟ ಆಡೋದಕ್ಕೆ ಅವ್ನಿಗೇನು ಗೊತ್ತಾ, ಸಿಗ್ಲಿಲ್ಲ ಅಂದರೆ ಎದ್ದು ಬಿಸಾಕ್ಬಿಡ್ತಾನೆ. ಅದೊಂದು, ಅದಕ್ಕೋಸ್ಕರ ಬೇಡ ಕೊಡೋರ ಇಷ್ಟು ತೋರಿಸ್ಬೇಡ ಅಂದರು. ಇನ್ನು ಕೀರ್ತಿರು ಎಲ್ಲರೂ ಹೊರಟ್ರು. ಹೊರಟಾದ್ಮೇಲೆ ಸೌಮ್ಯ ಶೌರಿ ಮಾತ್ರ ಎಲ್ಲರೂ ಇದ್ದರು. ಮಾತಾಡ್ಕೊಂಡು ಹಂಗೆ ತುಂಬ ದಿನ ಆಗಿತ್ತು ಸಿಕ್ಕಿ ಮಾತಾಡಿ, ಆದರೆ ಮಾತಾಡ್ಕೊಂಡು ಕೂತಿದ್ವಿ. ರಮ್ಯನೂ ಕೂಡ ನಾನು ಹೊರಡ್ತೀನಿ ಅಕ್ಕ ಅಂತ ಹೇಳ್ತಾ ಇದ್ಲು. ನಮ್ಮ ಬಾವ ಕರೆದಿದ್ದೆ, ಬರೋದು ಲೇಟ್ ಆಗಿಬಿಡ್ತು, ಮತ್ತು ಟಯರ್ಡ್ ಆಗಿದೆ ಯಾಕೋ ಬೇಡ ಅಂತ ಹೇಳಿದ್ರು. ಅವಳು ಊಟನ ಕಟ್ಕೊಂಡು ಅವಳು ಕೂಡ ಹೊರಟ್ಲು. ಸೊ ನಾವೇ ಅದಕ್ಕೆ ಕೆಳಗಡೆನೇ ಹೋದ್ವಿ, ಒಂದು ವಾಕ್ ಆದಂಗೆ ಆಗುತ್ತೆ, ಆಮೇಲೆ ಅವ್ರ ದೊಡ್ಡಪ್ಪಂಗೆ ಖುಷಿ ಅಮ್ಮನ್ನು ತೋರಿಸ್ದಂಗೆ ಆಗುತ್ತೆ ಅಂತ ಹೋದ್ವಿ ಅಲ್ಲೇನೇನೆ. ಖುಷಿ ಅಮ್ಮ ಏನಂತಂದರೆ ಅವಳಿಗೆ ಕೆಳಗಡೆ ಕರ್ಕೊಬಂದ್ರೇ ಒಂಥರ ಖುಷಿ ಅವಳಿಗೆ. ಆಮೇಲೆ ಅವ್ರ ಫ್ರೆಂಡೆಲ್ಲ ಸಿಕ್ಕಿದ್ರು, ಹಾಗೆ ಮಾತಾಡಿಕೊಂಡು ಆಮೇಲೆ ಬಂದ್ವಿ.
ಫ್ರೆಂಡ್ಸ್, ಫೈನಲಿ ನಮ್ಮ ಖುಷಿ ಬೇಬಿ ಇದು ಎಲ್ಲ ಹಾಲಿಡೇ ಥೂ ಹ್ಯಾಪಿ ಬರ್ಡೇ ಮುಗೀತು.
ಹಾಲಿಡೆ.
ಆ, ಏನಾಗಿದೆ ಅಂದರೆ ಇವಾಗ ಏನು ಮಾತಾಡೋ ಸ್ಥಿತಿಲೂ ಇಲ್ಲ ನಾವು. ಇಲ್ಲೇ ಇಲ್ಲೇ ಚಾಪೆ ಹಾಸ್ಕೊಟ್ರೆ ಇಲ್ಲೇ ಮಲ್ಕೊಂಡ್ಬಿಡ್ತೀವಿ, ಆ ಸ್ಥಿತಿಲಿದ್ದೀವಿ. ನಮ್ಮ ಖುಷಿ ಬೇಬಿನೂ ಫುಲ್ ಸುಸ್ತಾಗಿದೆ ನೋಡಿ, ಹೆಂಗೆ ನಡೀತಿದೆ ಅಲ್ಲಿ. ಅದಕ್ಕೆ ಮನೆ ದಾರಿ ಗೊತ್ತಾಗ್ತಿಲ್ಲ, ಓಡೋಗ್ತಿದೆ ನೋಡಿ ಅಲ್ಲಿ. ಇನ್ನು ನಮ್ಮಮ್ಮ ಬೆಳಿಗ್ಗೆಯಿಂದ ನನಗಿಂತ ತುಂಬ ಜಾಸ್ತಿ ಕೆಲಸ ಮಾಡಿದ್ದಾರೆ. ಕೆಲಸ ಏನಂದರೆ ಅಡುಗೆ ಮಾಡೋದು. ಸೊ ಅದರಿಂದ ಅವ್ರು ಸುಸ್ತಾಗಿದ್ದಾರೆ.
ಶೂಸ್ ಹಾಕೋ ಶೌರಿ, ಹೋಗೋಣ ಮನೆಗೆ.
ಇನ್ನು ನಮ್ಮ ಗಾನು ಏನು ಕೆಲಸನೇ ಮಾಡಿಲ್ಲ. ನಮ್ಮ ಗಾನು ಸುಮ್ಮನೆ ಮಲ್ಕೊಂಡ್ಲೇ ಇದ್ಲು ಅಷ್ಟೇ, ಬೇರೆ ಏನು ಕೆಲಸನೇ ಮಾಡಲ್ಲ ಅವಳು ಮನೇಲಿ.
ಏ
ಇನ್ನು ನಾನು ಡೆಕೋರೇಷನ್ ಮಾಡಿ ನಮ್ಮಮ್ಮಂಗೆ ಏನೇನು ಐಟಮ್ಸ್ ಬೇಕಾಗಿತ್ತು, ಈ ಪ್ಲೇಟು ಅದನ್ನೆಲ್ಲ ಎಷ್ಟೊಂದು ಕೆಲಸ ಮಾಡಿದ್ದೀನಿ.
ಏ ಸುಮ್ಮನಿರೋಣ.
ನಾನೇ ಜಾಸ್ತಿ ಮಾಡಿರೋದು ಮನೇಲಿ.
ಓ ಜಗತ್ತಲ್ಲಿ ನೀವೇ ಜಾಸ್ತಿ ಮಾಡಿರೋದಮ್ಮ.
ಸರಿ, ನೀನು ಏನು ಮಾಡಿದೆ ನೀನು?
ನಾ ಬಲೂನ್ ಎಲ್ಲ ಊದ್ಕೊಟ್ಟೆ, ಬಲೂನ್ ಊದ್ಕೊಟ್ಟೆ ಎರಡೆ ಮೂರ.
ಹಾಂ,
ಹೌದು, ಸಾಕು ಸಾಕು,
ಎರಡು ಬಲೂನ್ ಓದಿದ್ದಕ್ಕೆ ಕೆಲಸ ಮಾಡಿರೋ ಥರ ರೇಂಜ್.
ಓ ಮನೆಗಿರ್ಬೇಕಾದ್ರೆ ಯಾರು
ಪ್ಲೀಸ್ ಪ್ಲೀಸ್ ನೀನು ಮಾತಾಡಬೇಡ, ಪ್ಲೀಸ್
ಆಯ್ತು ಆಯ್ತು, ಸಾಕು ಸಾಕು.
ಖುಷಿ ಮಗೆ ಊಟ ತಿನ್ಸಕ್ಕೆ ಹೋಗಿ
ಪ್ಲೀಸ್ ಪ್ಲೀಸ್ ನೀನು ಮಾತಾಡಬೇಡ,
ಹೇಳ್ತಾ ಇದ್ದಿದ್ದು ಯಾವುದು ಕರೆಕ್ಟ್ ಮಗಳೇ, ಅದೇ ಮೇಯ್ನು.
ಪ್ಲೀಸ್ ನೀನು ಮಾತಾಡಬೇಡ ಪ್ಲೀಸ್, ಆಯಿತಾ?
ಮೇನ್ ಬರ್ತಡೇ ಗರ್ಲ್ಗೆ
ಹಾಂ, ತಗೋ, ನೀನು ಬ್ಲಾಗ್ ಮಾಡು, ತಗೋ.
Okay, bye friends.
Okay, ಬಾಯ್.
Vlog ಇಷ್ಟ ಆದಲ್ಲಿ ಲೈಕ್ ಮಾಡಿ. Thank you for watching.
ಈ ವ್ಲಾಗ್ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನು ಪ್ರೆಸ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಳ್ಳಿ. ನಮ್ಮಮ್ಮ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಬಾಯ್.